ಅದಕ್ಕೆ ಅಂಥವ್ರ ಸಂಘವನ್ನು ಮಾಡಬಾರದು ಅಂತ ಹೇಳ್ತಾರೆ. ಅದಕ್ಕೆ ಒಂದು ದೃಷ್ಟಾಂತವನ್ನು ಕೊಟ್ಟು ಹೇಳ್ತಾರೆ. ಒಂದು ಅರಣ್ಯ ಇತ್ತು, ಬಹಳ ದೊಡ್ಡ ಅರಣ್ಯ. ಅರಣ್ಯದೊಳಗೆ ಒಂದು ಹಂಸ ಪಕ್ಷಿ ವಾಸ ಮಾಡ್ತಾ ಇತ್ತು. ಆ ಹಂಸ ಪಕ್ಷಿಗೆ ಒಂದು ಮರಿ ಇತ್ತು, ಹಂಸ ಪಕ್ಷಿ ಮರಿ. ಆ ಹಂಸ ಪಕ್ಷಿ ಮರಿ ಕಾಗಿ ಸಂಘವನ್ನು ಮಾಡಿತ್ತು. ಯಾವುದು? ಹಂಸ ಪಕ್ಷಿ ಮರಿ ಕಾಗಿ ಸಂಘವನ್ನು ಮಾಡಿತ್ತು. ಆ ಕಾಗಿ ಸಂಘ ಮಾಡಿ ದಿನನಿತ್ಯವೂ ಆ ಕಾಗಿ ಜೊತೆಗೆ ವಾಸ ಮಾಡ್ತಿತ್ತು. ಅದರ ಜೊತೆಗೆ ಹಾರಾಟ ಮಾಡೋದು, ಅದು ಎಲ್ಲಿ ಹೋಗ್ತದಲ್ಲ ಅದ್ರ ಜೊತೆಗೆ ಇದು ಹೋಗೋದು, ಆ ಗಿಡದ ಮ್ಯಾಗ ಅದು ಕೂತಂದ್ರೆ ಇದು ಕುಂದ್ರೋದು, ಅಲ್ಲಿ ಏನಾರ ಒಂದಿಷ್ಟು ತಿನ್ನಾಕ ಸಿಕ್ತಂದ್ರೆ ಇದು ತಿನ್ನೋದು, ಈ ಥರ ಮಾಡ್ತಾ ಇತ್ತು ದಿನನಿತ್ಯದಲ್ಲೂ ಕೂಡ. ಇದನ್ನು ಅದರ ತಾಯಿ ಹಂಸ ವಿಚಾರ ಮಾಡಿತ್ತು, ದಿನನಿತ್ಯ ಇದರ ಜೊತೆಗೆ ಓಡಾಡ್ತದಲ್ಲ ಅಂಥೇಳಿ ವಿಚಾರ ಮಾಡಿ ನೋಡಿತ್ತು. ಒಂದು ದಿವಸ ತಾಯಿ ಹಂಸ ಪಕ್ಷಿ ತಾಯಿ ಆ ಮರಿಯನ್ನು ಕರೆದು ಹೇಳ್ತಾಳೆ, ನೋಡಪ್ಪ, ನೀ ಯಾರ ಜೊತೆಗಾದರೂ ಸಂಘ ಮಾಡು, ನೀ ಯಾರ ಜೊತೆ ಸ್ನೇಹನಾದರೂ ಮಾಡು, ನಾ ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಪಕ್ಷಿ ಒಳಗೆ ಭಾಳ ದುಷ್ಟ ಗುಣವನ್ನು ಹೊಂದಿರತಕ್ಕಂತಹ ಯಾವುದಾದ್ರೂ ಪಕ್ಷಿ ಇತ್ತಂದ್ರೆ ಅದು ಕಾಗಿ ಇರ್ತದ, ಅದು ಕಾಗಿ ಐತಿ. ಅದಕ್ಕೆ ಅದರ ಸಹವಾಸ ನೀ ಭಾಳ ಮಾಡಕ್ಕೆ ಹೋಗಬೇಡ, ಒಂದಿಟ್ಟು ಹುಷಾರಾಗಿರು ಅಂತ ತಾಯಿ ಪಕ್ಷಿ ಹೇಳಿತ್ತು ಹಂಸ ಪಕ್ಷಿ ಮರಿಗೆ. ಆ ಮರಿ ಇನ್ನೂ ಸಾಂದಿತ್ತು, ಅಷ್ಟೊಂದು ಬುದ್ಧಿ ಇರಲಿಲ್ಲ. ಏನೋ ಹೇಳ್ತಾರಂಥೇಳಿ ಸುಮ್ಮ ಆತದ ಹ್ಞೂ ಅಂದ. ತಾಯಿ ಹೇಳಿದ್ಲು, ಹೋತ್ಲು. ಈ ಮರಿ ಕಾಗಿ ಜೊತೆಗೆ ಸಂಬಂಧ, ಸ್ನೇಹ, ದೋಸ್ತಿ ನಿಮ್ಮವು ಇರ್ತಾವಲ್ಲ ದೋಸ್ತಿ, ದೊಡ್ಡ ದೊಡ್ಡ ದೋಸ್ತಿ. ಬ್ಯಾಡ ಅಂದ್ರ ಜೊತೆಗೆ ಹೆತ್ತು ಹೋಗೋದು ನಾವು. ಯಾವ ಚಲೋ ಇಲ್ಲ ಅಂದ್ರೆ ಏ ಅವ ನನಗೆ ಭಾಳ ಚಲೋ ಅದಾನು, ಯಾಕೆ ಹೊರಗೆ ಹೋಗಿ ಒಂದು ಬೀರ್ ಬಾಟ್ಲಿ ಕೊಡಿಸಿರ್ತಾನು, ಒಂದು ಗುಟ್ಕಾರ ಕೊಡಿಸಿರ್ತಾನು, ಇಲ್ಲ ಒಂದು ಮಾವ ಚೀಟ್ರ ಕೊಡಿಸಿರ್ತಾನಲ್ಲ, ಅದಕ್ಕೆ ಅವನು ಭಾಳ ಚಲೋ.
ಹಂಗ ಈ ಹಂಸ ಪಕ್ಷಿ ಮರಿ ಕಾಗಿ ಜೊತೆಯಿಂದ ಸ್ನೇಹವನ್ನು ಬಿಡಲಿಲ್ಲ. ಒಂದು ದಿವಸ ಕಾಗಿ ಏನು ಮಾಡಿತು, ಹಂಸ ಪಕ್ಷಿಗೆ ಮರಿಗೆ ಹೇಳ್ತು, ಬಾ ಒಂದಿಷ್ಟು ಹೋಗಿ ಬೆಟ್ಟ ಗುಡ್ಡಗಳನ್ನು ಸುತ್ತಾಡ್ಕೊಂಡು ಬರೋಣ ಅಂಥೇಳಿ. ಆತಂಥೇಳಿ ಎರಡೂ ಶೇರ್ ಹಾರಾಡ್ತಾ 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 ಹೋದು. ಎಲ್ಲಿ ತನಕ ಹೋದು ಅಂದ್ರೆ ಭಾಳ ದೂರದ ಗುಡ್ಡ ಶಿಖರಗಳನ್ನು ತಿರ್ಗಾಡ್ತಾ ತಿರ್ಗಾಡ್ತಾ ಹೋಗಿ ಭಾಳ ದೂರ ದಟ್ಟ ಅರಣ್ಯವಾಗಿರ್ತಕ್ಕಂತಹ ಕಾಡಿನೊಳಗೆ ಎರಡೂ ಹೋದು. ಭಾಳಷ್ಟು ಹಾರಿ ಹಾರಿ ಆಯಾಸ ಆಗಿತ್ತು. ಒಂದು ಗಿಡದ ಟೊಂಗಿ ಮ್ಯಾಗ ಹೋಗಿ ಎರಡೂ ಕುತ್ಕೊಂಡಿದ್ವು, ಕಾಗಿ ಮತ್ತು ಹಂಸ ಪಕ್ಷಿ ಮರಿ ಕುತ್ಕೊಂಡಿದ್ವು. ಅದ ಸಮಯಕ್ಕೆ ಆ ಕಾಡಿನೊಳಗೆ ರಾಜ ಬೇಟೆಗಂತ ಬಂದಿದ್ದ. ಕಾಡಿನೊಳಗೆ ಬೇಟೆ ಆಡಲಿಕ್ಕೆ ಅಂತ ರಾಜ ಬಂದಿದ್ದ. ರಾಜನಿಗೆ ಬೇಟೆ ಆಡಲಿಕ್ಕೆ ಬಂದ ಕಾಡೆಲ್ಲ ಸುತ್ತಾಡಿ ಏನಾಗಿತ್ತಪ್ಪ ಅಂದ್ರೆ ಆಯಾಸ ಆಗಿತ್ತು. ಎಲ್ಲಾರ ಒಂದಿಷ್ಟು ವಿಶ್ರಾಂತಿ ಪಡೆಯೋಣಲ್ಲ ಅಂತ ಹೇಳಿಬಿಟ್ಟು ರಾಜ ಏನು ಮಾಡಿದ ಅಂದ್ರೆ ಆ ಗಿಡದ ಬುಡಕ್ಕೆ ಬಂದು ಕುತ್ಕೊಂಡ. ಗಿಡದ ಬುಡಕ್ಕೆ ಬಂದು ಕುತ್ಕೊಂಡ. ಸಂಜೆ ಸಮಯ, ಸೂರ್ಯನ ಕಿರಣಗಳು ಮೇಲಿಂದ ಪ್ರಕಾಶವಾಗಿ ಭೂಮಿಯನ್ನು ತಲುಪ್ತಾ ಇದ್ದು. ಅವಾಗ ರಾಜನ ಮುಖದ ಮ್ಯಾಗ ಒಂದಿಷ್ಟು ಬಿಸಿಲು ಬೀಳಾಕತ್ತಿತ್ತು. ಆ ಬಿಸಿಲು ಬೀಳಾಕತ್ತಿತ್ತು, ರಾಜನಿಗೆ ನಿದ್ದೆ ಹತ್ತು ಅಲ್ದಾಗಿತ್ತು. ಅದ ಗಿಡದ ಮ್ಯಾಗ ಕಾಗಿ ಮತ್ತು ಹಂಸ ಪಕ್ಷಿ ಮರಿ ಕುತ್ಕೊಂಡಿದ್ದು. ಇದನ್ನ ಹಂಸ ಪಕ್ಷಿ ಮರಿ ಗಮನಿಸ್ತಾ ಇತ್ತು. ಯಾಕಂದ್ರೆ ಒಂದಿಷ್ಟ ಹಂಸ ಪಕ್ಷಿ ಒಳಗ ದಯಾಗುಣ ಅಂತಕ್ಕಂಥದ್ದು ಇತ್ತು. ಅವಾಗ ಏನು ಮಾಡ್ತಾ ಮರಿ ಅಂದ್ರ ಆ ಸೂರ್ಯನ ಕಿರಣಗಳ ಬೀಳುವುದನ್ನು ನೋಡಿ ಆ ಜಾಗಕ್ಕೆ ಹೋಗಿ ಕುತ್ಕೊಂಡು ತನ್ನ ರೆಕ್ಕೆಗಳನ್ನು ಬಿಚ್ಚಿ ಆ ಬಿಸಿಲಿಗೆ ಮರಿ ಮಾಡ್ತು. ಆ ಕಿರಣಗಳು ರಾಜನ ಮುಖದ ಮ್ಯಾಗ ಬೀಳಬಾರದು ಅಂತ ಅನ್ಕೊಂಡ ತನ್ನ ರೆಕ್ಕೆಯನ್ನು ಬಿಚ್ಚಿ ಆ ಬಿಸಿಲನ್ನು ಮರಿ ಮಾಡಿತು. ರಾಜಾಗ ಅನಿಸ್ತು ಬಿಸಿಲು ಮರಿ ಆಯಿತು ಅಂಥೇಳಿ ಮಕ್ಕೊಂಡ. ಒಂದಿಷ್ಟು ಸಮಯ ಮಕ್ಕೊಂಡ, ನಿದ್ದೆ ಹತ್ತಿತ್ತು ಮಣ್ಣಗಂಡ ಜಂಪ. ನಿಮಗೂ ಜಂಪ್ ಹತ್ತಿರ್ತಾವ ನೋಡ್ರಿ, ಹಿಂಗೆ ತಲೆ ಕೊಟ್ಟದ ಜಂಪ್ ಹತ್ತಿರ್ತಾವ. ಆ ಹುಡುಗರು ಯಾರು ಬಂದು ಮುಖದ ಮ್ಯಾಗ ಕೈಯಾಡ್ಸಿದ್ವು ಅಂದ್ರೆ ಅದನ್ನ ಇಟ್ಟು ಕೆಟ್ಟ ಬಡಿತೀರಿ ನೀವು. ಈಗ ಬಂದನ ದಗದ ಮುಗಿಸ್ಕೊಂಡು ಎಲ್ಲಿಂದ ಬಂದ್ರೆ ಹೋಗ್ರಿ ಹಾಳಾಗಿ, ಬಾಯಿಗೆ ಏನು ಬರ್ತತ್ರ ಎಲ್ಲ ತಗೊಂಡು ಬೈತೀರಿ.
ಹಂಗ ಇಲ್ಲಿ ಏನಾಯ್ತಪ್ಪ ಅಂದ್ರೆ, ಹಂಸ ಪಕ್ಷಿ ಮರಿ ಮಾಡಿತ್ತು, ರಾಜಾನಗ ನಿದ್ದೆ ಹತ್ತಿತ್ತು. ಇದನ್ನು ಕಾಗಿ ನೋಡಾಕತ್ತಿತ್ತು ಕೂತ್ ದೂರದಲ್ಲಿ. ಅದೇನು ಮಾಡಿತು, ಕಾಗಿ ಒಳಗ ದುಷ್ಟ ಗುಣಾನ ತುಂಬಿದ್ವು, ಹಂಸ ಪಕ್ಷಿ ಒಳಗ ಒಳ್ಳೆ ಗುಣ ತುಂಬಿತ್ತು, ಕಾಗಿ ಒಳಗೆ ಕೆಟ್ಟ ಗುಣ ತುಂಬಿತ್ತು. ಅವಾಗ ಕಾಗಿ ಏನು ಮಾಡಿತ್ತು ಅಂದ್ರೆ, ಅಲ್ಲಿ ಕುತ್ತಂತದ ಹಾರಿ ಹೋಗುವಾಗ ರಾಜನ ಮುಖದ ಮ್ಯಾಗ ಮಲ ವಿಸರ್ಜನೆ ಮಾಡಿ ಹಾರಿ ಹೋಗಿಬಿಡ್ತದ. ರಾಜ ಮಕ್ಕೊಂಡಿದ್ದ ಆರಾಮಾಗಿ, ಇದಕ್ಕಾಗಿ ಹಾರ್ತಾ ಹಾರ್ತಾ ಹೋಗಿ ರಾಜನ ಮುಖದ ಮ್ಯಾಗ ಮಲ ವಿಸರ್ಜನೆ ಮಾಡಿ ಹಾರಿ ಹೋಗಿಬಿಡ್ತು. ರಾಜನಿಗೆ ಎಚ್ಚರ ಆಗಿಬಿಡ್ತು. ಒಂದೇ ಸಲ ಎಚ್ಚರ ಆಯಿತು. ಮ್ಯಾಗ ನೋಡಿದ, ತಲೆ ತಿರುಗಿಸಿ ಹಂಸ ಪಕ್ಷಿ ಕೂತಿತ್ತು. ರಾಜನಿಗೆ ಇಲ್ಲದೆಲ್ಲ ಸಿಟ್ಟು ಬಂದಿತ್ತು. ಹಂಸ ಪಕ್ಷಿ ಮ್ಯಾಗ ಕೂತು ನೆರಳು ಮಾಡಿದ ರಾಜನ ಗಮನಕ್ಕೆ ಬಂದಿರಲಿಲ್ಲ. ರಾಜಾಗ ಒಂದ ಸಿಟ್ಟು, ನನ್ನ ಮ್ಯಾಗ ಇದು ಮಲ ವಿಸರ್ಜನೆ ಮಾಡಿಬಿಡಿತ್ತಲ್ಲ ಅಂತ ಹೇಳಿ ತನ್ನ ಬಾಜುಕ್ಕಿದ್ದಂತಹ ಬಂದೂಕು ತಗೊಂಡ ಗುರಿ ಇಟ್ಟ ಹಂಸ ಪಕ್ಷಿಗೆ ಹೊಡೆದು ಬಿಟ್ಟ. ಹಂಸ ಪಕ್ಷಿ ನೆಲಕ್ಕೆ ಬಿತ್ತು. ನೆಲಕ್ಕೆ ಬಿದ್ದ ಒದ್ದಾಡಕತ್ತಿದು. ಅವಾಗ ತನ್ನ ತಾಯಿ ಹೇಳಿದ್ದ ನೆನಪಿಗೆ ಬತ್ತದಕ್ಕೆ. ಏನಂತ ಹೇಳಿದ್ಲು ತಾಯಿ? ಕಾಗಿ ಸಂಘವನ್ನು ನೀ ಮಾಡಬೇಡ, ಅದು ದುಷ್ಟ ಅದ, ಅದರೊಳಗೆ ದುರ್ಗುಣಗಳೇ ಕೂಡಿದ್ದಾವ, ಅದರ ಸಂಘ ಮಾಡಬೇಡ, ಅದರಿಂದಷ್ಟು ದೂರ ಇರು ಅಂಥೇಳಿ ತಾಯಿ ನನಗೆ ಅವತ್ತ ಹೇಳಿದ್ಲು. ನಾ ತಿಳ್ಕೊಳ್ಳಿಲ್ಲ, ತಿಳ್ಕೊಳ್ಳಲ್ದ ತಪ್ಪು ಮಾಡಿ ಇವತ್ತು ನನಗೆ ಈ ಗತಿ ಬರಲಿಕ್ಕೆ ಸಾಧ್ಯ ಆಯಿತು ಅಂಥೇಳಿ ಆ ಹಂಸ ಪಕ್ಷಿ ಮರಿ ನರಳುತ್ತಾ ನರಳುತ್ತಾ ಜೀವವನ್ನು ಬಿಟ್ಟಿತು. ಆದರ ಮಲ ವಿಸರ್ಜನೆ ಮಾಡಿ ಹೋಗಿದ್ದು ಕಾಗಿ ಹಾರಿ ಹೋಯಿತು. ಇದನ್ನು ಹೇಳುವ ಉತ್ತರ ಏನಪ್ಪ, ತಾತ್ಪರ್ಯ ಏನಪ್ಪ ಅಂದ್ರೆ, ಯಾರು ನಮಗ ಒಳ್ಳೆಯದನ್ನು ಬಯಸ್ತಕ್ಕಂಥವ್ರು ಆಗ್ತಾರ. ನಾವು ನಡೆಯುವ ದಾರಿಯೊಳಗೆ ಯಾವುದು ಕೆಟ್ಟದದ ಯಾವುದು ಒಳ್ಳೆಯದದ ಅನ್ನುವುದನ್ನು ತಿಳಿ ಹೇಳಿ ನಮ್ಮನ್ನು ಒಳ್ಳೆಯ ದಾರಿಗೆ ಕರೆದುಕೊಂಡು ಹೋಗ್ತಕ್ಕಂಥವ್ರು ಯಾರಾಗ್ತಾರಲ್ಲ ಅಂಥವರ ಸಂಘವನ್ನೇ ನಾವು ಮಾಡಬೇಕು ಅಂತ ಹೇಳ್ತಾರೆ ಅವರು. ಅದ ಬಿಟ್ಟು ನಾವು ಜಾಲಿ ಗಿಡದ ಸಂಘವನ್ನು ಮಾಡಿದೀವಿ ಅಂದ್ರೆ ಮೈ ತುಂಬ ರಕ್ತ ಬರ್ತದೆ ವಿನಃ ಚುಚ್ಕೊಂಡು ಅದರಿಂದ ನಮಗೆ ಲಾಭ ಸಿಗೋದಿಲ್ಲ.
ಅದಕ್ಕೆ ಮನುಷ್ಯ ಬದುಕಿನೊಳಗೆ ಏನಾದರೂ ಒಂದಿಷ್ಟು ಸಾಧನೆಯನ್ನು ಮಾಡಬೇಕಾಗಿತ್ತು ಅಂದ್ರೆ ಒಳ್ಳೆಯ ಗುಣಗಳ ಹೊಂದಿರತಕ್ಕಂತಹ, ಒಳ್ಳೆಯ ವಿಚಾರವನ್ನು ತಿಳಿದಕ್ಕಂತಹ, ಸೌಮ್ಯ ಸ್ವಭಾವದಿಂದ ಕೂಡಿರ್ತಕ್ಕಂತಹ, ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸುವ ವ್ಯಕ್ತಿ ಯಾರಿರ್ತಾರಲ್ಲ ಅಂಥವರ ಸಂಘವನ್ನು ಮಾಡಬೇಕು. ಅಂಥವರ ಸಂಘ ನಮ್ಮ ಬದುಕಿಗೆ ಆಧಾರ ಸ್ತಂಭವಾಗ್ತದ. ಇಲ್ಲ ಅಂದ್ರೆ ಹಾವು ಒಳ್ಳೆ.